ಆದರೂ
ಕೊಲೆ ಪ್ರಕರಣದ ಒಬ್ಬರ ಆರೋಪಿನ ಅರೆಸ್ಟ್ ಮಾಡಿದ್ದಾರೆ.
ಅರೆಸ್ಟ್ ಮಾಡಿ ವಿಚಾರಣೆ ನಡೀತಾ ಇದೆ.
ನೋಡಿ, ಅದೇ ಗೃಹ ಸಚಿವರು, ಪೊಲೀಸ್ ಇಲಾಖೆ ಈ ಬಗ್ಗೆ ಎಲ್ಲ ಕ್ರಮಗಳನ್ನ ಕೈಗೊಳ್ತಾರೆ. ಏನು ಆರೋಪಿಗಳಿದಾರೆ, ಏನು ಷಡ್ಯಂತ್ರಗಳಿದಾರೆ, ಅದೆಲ್ಲವನ್ನು ಬಯಲಿಗೆಳ್ತಾರೆ ಮತ್ತು ಕಾನೂನು ಪ್ರಕಾರ ಶಿಕ್ಷಣ ಕೊಡ್ತಾರೆ. ನೆಕ್ಸ್ಟ್,
ಸರ್, ರಾಜಣ್ಣವ್ರು ಕಂಪ್ಲೇಂಟ್ ಮಾಡಲೇ ಇಲ್ಲ ಸರ್. ಅವರು ಕೂಡ ದೂರು ಸಲ್ಲಿಸ್ತೀನಿ ಅಂತ ಹೇಳಿದ್ರು. ಅವ್ರ ದೂರು ಇನ್ನೂ ಬಂದಿಲ್ಲ.
ರಾಜಣ್ಣವ್ರ ಮಗ ಕೊಟ್ಟಿದ್ದಾನೆ ಇದನ್ನು.
ಹಾಂ, ಅಲ್ಲ, ಅದಕ್ಕೆ ಅಲ್ಲ ಸರ್, ರಾಜಣ್ಣ ಹನಿ ಟ್ರ್ಯಾಪ್ ವಿಷಯದಲ್ಲಿ ಕೊಡ್ತೇನೆ ಅಂತ ಹೇಳಿದರು.
ಓಕೆ, ಕೊಲೆ ಪ್ರಕರಣದಲ್ಲಿ ರಾಜಣ್ಣ ಮಗ ಅಂತ ಕೊಟ್ಟಿದ್ದಾರೆ. ಅದು ರಾಜಣ್ಣವ್ರಿಗೆ ಗೊತ್ತು. ನನಗೆ ಅವ್ರು ಕೇಳಿದ್ರೆ ನನಗೆ ಅವ್ರ ಪ್ರಶ್ನೆ ನಾನು ಕೇಳಿ ನಾವು ಯಾವುದೇ ರೀತಿ ಯಾವುದೇ ರೀತಿ ಪಕ್ಷದಿಂದ ಒತ್ತಡ ಇರೋದಲ್ಲ, ಅದು ಅವರಿಗೆ ಬಿಟ್ಟಿರುವಂಥದ್ದು.
ಅಲ್ಲ, ಏನಾದರೂ ಒತ್ತಡ ಪಕ್ಷದಿಂದ ಏನಾದರೂ ಒತ್ತಡ ಈ ರೀತಿ ಏನು ಆಗ್ತಾ ಇದೆ
ಯಾಕೆ ಏನು ಅನ್ನೋದನ್ನು ರಾಜಣ್ಣ ಅವ್ರು ಕೇಳಬೇಕು.
ಸಚಿವ ಸಂಪುಟ ಪುನರ್ರಚನೆಗೆ ಡಿ ಸಿ ಎಂ ಒತ್ತಡ ಹಾಕ್ತಾ ಇದ್ರೆ ಸಿ ಎಂ ಅವರು ಆಸಕ್ತಿ ತೋರ್ತಾ ಇಲ್ಲ ಅಂತ ಮಾಹಿತಿ ಬರ್ತದೆ.
ಅದು ನನಗೆ ಗೊತ್ತಿಲ್ಲ. ನೀವು ಅದನ್ನು ಡಿ ಸಿ ಎಮ್ ಅವ್ರಿಗೂ ಕೇಳಬೇಕು, ಸಿ ಎಮ್ ಅವ್ರಿಗೆ ಕೇಳಬೇಕು. ಯಾರು ಆಸಕ್ತಿ ಹೊಂದಿದ್ದಾರೆ, ಯಾರು ಆಸಕ್ತಿ ಹೊಂದಿಲ್ಲ ಅಂಥೇಳಿ ಅವ್ರಿಗೆ ಕೇಳಿದರೆ ಸೂಕ್ತ.
ಸರ್? ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಈಗ ಆಲ್ರೆಡಿ ಏನಂದರೆ ಚೇಂಜ್ ಮಾಡಬೇಕು ಅಥವಾ ಅವ್ರನ್ನೇ ಮುಂದುವರ್ಸೋಣ ಪ ಅನ್ನೋ ನಿಖರ.
ಇದೆಲ್ಲವೂ ಪಕ್ಷದ ಹೈಕಮಾಂಡಿಗೆ ಬಿಟ್ಟಿದ್ದು. ಇದನ್ನು ನಾವು ನೀವು ಮಾತಾಡಿದ್ರಾಗ ಅರ್ಥ ಇಲ್ಲ.
ಅಲ್ಲ, ಜಾರಕಿಹೊಳಿ ಅವ್ರು ಹೋಗಿದ್ದಾರೆ ಸರ್.
ಎಲ್ಲರೂ ಹೋಗ್ತಾರೆ, ಜಾರಕಿಹೊಳಿ ಹೋಗ್ತಾರೆ, ಪರಮೇಶ್ವರ್ ಹೋಗ್ತಾರೆ, ಎಲ್ಲರೂ ಹೋಗ್ತಾರೆ ದೆಹಲಿಗೆ, ಡಿ ಕೆ ಶಿವಕುಮಾರ್ ಹೋಗ್ತಾರೆ, ಮುಖ್ಯಮಂತ್ರಿಗಳು ಹೋಗ್ತಾರೆ, ನಾನು ಹೋಗ್ತಾ ಇದ್ದೀನಿ ನಾಡುದು. ಅದಕ್ಕೇನು ಸಂಬಂಧ ಇದೆ? ಪಕ್ಷದ ವರಿಷ್ಠರನ್ನು ಭೇಟಿ ಆಗ್ತೀವಿ, ಮಾತುಕತೆ ಮಾಡ್ತೀವಿ, ಅನೇಕ ವಿಚಾರಗಳನ್ನ ಪ್ರಸ್ತಾಪ ಮಾಡ್ತೀವಿ, ಹೇಳುವಂಥದ್ದು ಇರ್ತದೆ, ಕೇಳುವಂಥದ್ದು ಇರ್ತದೆ, ಮಾರ್ಗದರ್ಶನ ಪಡ್ಕೊಳ್ಳುವಂಥದ್ದು ಇರ್ತದೆ. ಹ್ಞೂ ಏನು ಅದು ಪಕ್ಷದ ಹೈಕಮಾಂಡಿಗೆ ಬಿಟ್ಟಿದ್ದು.
ಅಲ್ಲ, ನಿಮ್ಮ ಅಭಿಪ್ರಾಯ ಸರ್, ಅವರೇ ಮುಂದುವರಿಬೇಕಾ ಅಥವಾ ಈಗ ಚೇಂಜ್ ಏನಾದರೂ ಆಗ್ತದ
ನಮ್ಮ ಪಕ್ಷದಲ್ಲಿ ಯಾರೂ ಕೂಡ ನಾವು ಮುಂದುವರಿಬೇಕಂದ್ರೂ ಮುಂದುವರಿಯೋಕ್ಕಾಗಲ್ಲ, ನಾವು ತೆಗಿಬೇಕಂದ್ರೂ ತೆಗಿಲಕ್ಕಾಗೋದಿಲ್ಲ. ಅದು ಪಕ್ಷದ ಹೈಕಮಾಂಡ್ ನಿರ್ಧಾರ ಮಾಡ್ತದೆ ಯಾವುದೇ ವಿಚಾರದಲ್ಲಿ.
ಸರ್?
ಯತ್ನಾಳ್ ಅವರು
ಯತ್ನ
ಸರ್, ಪಾಲಿಕೆ
ಹಿಂದುತ್ವದ ಆಧಾರದ
ಹೊಸ ಪಕ್ಷ
ಸರ್ ಪಾ
ಮೇಲೆ ಹೊಸ ಪಕ್ಷ ಕಟ್ಟೋಕೆ ಜನರ ಅಭಿಪ್ರಾಯ ಸಂಗ್ರಹ ಮಾಡ್ತೇನೆ ಅಂತ ಹೇಳಿ.
ನಮಗೇನು ಸಂಬಂಧ ಇದೆ ಅದು? ನಮ್ಮ ಪಕ್ಷಕ್ಕೂ ಯತ್ನಾಳ್ ಅವ್ರಿಗೇನು ಸಂಬಂಧ ಇಲ್ಲ.
ನಮ್ಮ ಜಿಲ್ಲೆಯವರು
ಅಲ್ಲಿ ನಿಮ್ಮ ಪಕ್ಷಕ್ಕೆ ಹಿಂದೆ ಬರ್ತಾರೆ, ಕರ್ಕೊಂಡ್ಬರ್ತೀವಿ ಅನ್ನೋ ಮಾತುಗಳಿತ್ತು ಸರ್.
ನಮ್ಮ ಪಕ್ಷದಲ್ಲಿ ನಾನು ಹೇಳಿದೆನಲ್ಲ, ಅವ್ರು ಅರ್ಜಿ ಹಾಕಿಲ್ಲ. ಅರ್ಜಿ ಹಾಕ್ಲಾರ್ದೆ ನಾನು ಮಾತಾಡೋದು ಸೂಕ್ತ ಅಲ್ಲ. ಒಂದು ವೇಳೆ ಅರ್ಜಿ ಹಾಕಿದರೂ ಕೂಡ ನಮ್ಮ ಪಕ್ಷದಲ್ಲಿ ಭಾಳ ಕಷ್ಟ ಇದೆ. ಯಾಕಂದರೆ ಅವರು ಒಂದು ಸಮುದಾಯವನ್ನು, ಒಂದು ಧರ್ಮದ ಜನರನ್ನ ಬೇಕಾಬಿಟ್ಟಿ ಇವತ್ತೊಂದು ದಿವಸ ಅಪಮಾನ ಮಾಡಿದ್ದಾರೆ, ಅಸಹ್ಯ ಮಾಡಿದ್ದಾರೆ, ಕೀಳಾಗಿ ಮಾತಾಡಿದ್ದಾರೆ. ಹೀಗಾಗಿ ನಮ್ಮ ಪಕ್ಷದಲ್ಲಿ ಅವರು ಅರ್ಜಿ ಹಾಕಿಲ್ಲ. ಹಾಕಿದರೂ ಕೂಡ ಭಾಳ ಕಷ್ಟ ಇದೆ.
ತಗೊಳ್ಳಿಕ್ಕೆ ಸಾಧ್ಯ ಇಲ್ಲ.
ನಾನು ಅದು high command A K P C ಅದಾಗಿರೋ ಕೂಡ ಕೆ ಪಿ ಸಿ ಸಿ ಅಧ್ಯಕ್ಷರು, ಮುಖ್ಯಮಂತ್ರಿಗಳು, ಕಾಂಗ್ರೆಸ್ ಹೈಕಮಾಂಡ್ ನಿರ್ಧಾರ ಮಾಡಬೇಕಾಗ್ತದೆ. ಆದರೆ ಈಗ ಅಪ್ರಸ್ತುತ, ಯಾಕಂದ್ರೆ ಅವ್ರು ಅರ್ಜಿನೇ ಹಾಕಿಲ್ಲ. ನಾವು ನಾವಾಗೆ ಅವರು ಬರ್ತಾರಾ ಹೋಗ್ತಾರ ಅನ್ನೋದು ಸರಿಯಾದದ್ದಲ್ಲ.
ಸರ್, ಪಾಲಿಕೆ ಸದಸ್ಯರದ್ದು ರಿವೋಕ್ ಆಗುತ್ತೆ ಅಂತ ಅಲ್ಲ, ಅವರು ಒಂದು ಆಶಾವಾದ ವ್ಯಕ್ತಪಡಿಸ್ತಾರೆ.
ಯಾರು ಹೇಳಿದರು? ನೋಡಿ, ನಾವು ಇದು ನೋಡಿ, ಇದಕ್ಕೆ ನಮಗೂ ಸಂಬಂಧ ಇಲ್ಲ. ಇಬ್ಬರು ಸದಸ್ಯರು ಅವ್ರ ಮೇಲೆ ಅಕೌಂಟ್ ಸಬ್ಮಿಟ್ ಮಾಡಿಲ್ಲ, ಅವ್ರು ಕೋರ್ಟಿಗೆ ಹೋಗಿದ್ದಾರೆ. ಕೋರ್ಟು ಆರ್ ಸಿಗೆ ನಿರ್ದೇಶನ ಕೊಟ್ಟಿದ್ದಾರೆ. ಇದರ ರಾಜಕೀಯ ಸರ್ಕಾರದೇನೂ ಪಾಲಿಲ್ಲ. ಆ ಇಬ್ಬರ ಸದಸ್ಯರ ಒಂದು ಅರ್ಜಿ ಮೇಲೆ ನಿರ್ಣಯ ಆಗಿದೆ, ಮತ್ತೆ ಹಿಯರಿಂಗ್ ಇದೆ.
ತಮಗೂ ಅವ್ರು ಮನವಿ ಮಾಡ್ತಾರೆ.
ನನಗೂ ಬಂದು ಮನವಿ ಮಾಡಿದ್ದಾರೆ, ನಾವು ಸಹಾನುಭೂತಿಯಿಂದ ಕೇಳಿದ್ದೀವಿ.
ಅಲ್ಲ, ಅತಂತ್ರ ಆಗಿದೆ.
ಆಗ್ಬೋದಾ?